Hi hello friends, MP cooking ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಹೊಲದ ಹತ್ರ ಹೊರಟಿದ್ದೀನಿ. ದಾರಿ ಮಧ್ಯದಲ್ಲಿ ಒಂದೆಲಗೆ ಸೊಪ್ಪು ಇಲ್ಲ ಬ್ರಾಹ್ಮಿ ಸೊಪ್ಪು ಅಂತಾರೆ, ಇದನ್ನು ಕಿತ್ಕೊಂಡು ಬಂದೆ. ಮತ್ತು ಇದು ಮಲೆನಾಡಿನ ಭಾಗದಲ್ಲಿ ತುಂಬ ಸಿಗುತ್ತೆ. ಇದು ನಮ್ಮನೆ ಸೀತಾಫಲ ಮರ, ಇದು ತುಂಬಾ ಕಾಯಿ ಬಿಟ್ಟಿದೆ. ಅದನ್ನು ಕೂಡ ಕೀಳ್ತಾ ಇದ್ದೀನಿ. ಅದು ಕೂಡ ತುಂಬ ಕಾಯಾಗಿತ್ತು. ನನ್ನ ಮಗಳು ಕೂಡ ತಿನ್ನೋಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಈಗ ಬದುಗಳಲ್ಲಿ ನಾವು ಹಲಸು, ಮಾವು, ಬೇವು, ಶ್ರೀಗಂಧ ಕೂಡ ಬೆಳೆಸಿದ್ದೀವಿ. ಬರಬೇಕಿದ್ರೆ ಸ್ವಲ್ಪ ಸೊಪ್ಪನ್ನು ಕೂಡ ಕಿತ್ತಂದಿದ್ದೆ. ನಾವು ಇದನ್ನು ಬ್ರಾಹ್ಮಿ ಸೊಪ್ಪು ಅಥವಾ ಒಂದೆಲಗ ಸೊಪ್ಪು ಅಂತೀವಿ. ಇದರ ಉಪಯೋಗಗಳೇನೆಂದರೆ, ಯಾರಲ್ಲಿ ಬುದ್ಧಿ ಕಡಿಮೆ ಇರುತ್ತೆ, ಹಾಗೆ ಬುದ್ಧಿ ಚುರುಕುಕೊಂಡಿರಲ್ಲ ಅಂಥವ್ರು ಇದನ್ನು ತಿಂದರೆ ಬೇಗನೆ ಬುದ್ಧಿ ಚುರುಕಾಗುತ್ತೆ. ಹಾಗೆ ಮಕ್ಕಳು ಕೂಡ ನಿಯಮಿತವಾಗಿ ಸೇವಿಸೋದ್ರಿಂದ ಬುದ್ಧಿ ತುಂಬ ಚುರುಕಾಗುತ್ತೆ. ಗರ್ಭಿಣಿ ಸ್ತ್ರೀಯರು ಇದನ್ನು ಸೇವಿಸೋದ್ರಿಂದ ಹೊಟ್ಟೆಯ ಮಕ್ಕಳು ಕೂಡ ಬುದ್ಧಿವಂತರಾಗ್ತಾರೆ. ಹಾಗೆ ಅವರ ಬುದ್ಧಿ ಕೂಡ ಚುರುಕುಗೊಳ್ಳುತ್ತೆ, ನಮ್ಮ ಮೂಳೆಗಳು ಕೂಡ ಗಟ್ಟಿಯಾಗುತ್ತೆ. ಆದ್ದರಿಂದ ನಾನು ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಒಂದೆಲಗ ಸೊಪ್ಪನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಒಗರು ಮತ್ತು ಕಹಿಯಾಗಿರುತ್ತೆ, ನಾನು ಸ್ವಲ್ಪನೇ ಬಳಸ್ತಾ ಇದ್ದೀನಿ. ಇದಕ್ಕೆ ಈ ಪದಾರ್ಥಗಳನ್ನು ಕೂಡ ಬಳಸ್ತಾ ಇದ್ದೀನಿ. ನಾನು ಇದಕ್ಕೆ ರಾಜಮುಡಿ ಅಕ್ಕಿ ಪಾಲಿಶ್ ಕೊಟ್ಟಿಲ್ಲ. ಇದರಲ್ಲಿ ತುಂಬ ಪ್ರೋಟೀನ್ ಮತ್ತು ವಿಟಮಿನ್ ಇರುತ್ತೆ. ಆದ್ದರಿಂದ ಈ ಅಕ್ಕಿನ ನಾನು ಬಳಸ್ಕೊತಾ ಇದ್ದೀನಿ. ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ. ಇದಕ್ಕೆ ಪಲಾವ್ ಎಲೆ, ಕಲ್ಲು ಹೂವು, ಚಕ್ಕೆ, ಕಪ್ಪು ಏಲಕ್ಕಿನ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಮಾಮೂಲಿ ಏಲಕ್ಕಿ ಹಾಕೋಬೋದು. ಸ್ಟಾರ್ ಹೂವು, ಲವಂಗ, ಮೆಣಸು, ಮರಾಠಿ ಮೊಗ್ಗು, ಹಾಗೆ ಸೋಂಪುಕಾಳು, 2 ಹಸಿಮೆಣಸಿನ್ಕಾಯಿ ಇದನ್ನು ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಈ ಸೊಪ್ಪು ಎಲ್ಲಾದರೂ ಸಿಕ್ಕಿದ್ರೆ ಖಂಡಿತವಾಗಿ ಈ ರೆಸಿಪಿನ ನೀವು ಮಾಡಿ. ಇದು ಫ್ರೆಶ್ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಹಾಕಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋತಾ ಇದ್ದೀನಿ. ಯಾವುದೇ ಪದಾರ್ಥ ಆದರೂ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು, ಆಗಲೇ ಅದ್ರ ಟೇಸ್ಟ್ ಜಾಸ್ತಿ ಇರುತ್ತೆ. ಈ ರೀತಿ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋತಾ ಇದ್ದೀನಿ.
ಇದಕ್ಕೆ ಸ್ವಲ್ಪ ಬಟಾಣಿ ಸೇರಿಸ್ಕೊತಾ ಇದ್ದೀನಿ. ಕಟ್ ಮಾಡಿರೋಂಥ ondelga ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ಯಾರು ondelga ಸೊಪ್ಪು ತಿನ್ನೋಕ್ಕೆ ಇಷ್ಟಪಡಲು ಅಂಥವ್ರಿಗೆ ಈ ರೆಸಿಪಿನ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಇದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋತೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊತಾ ಇದ್ದೀನಿ ಮತ್ತು ಅಚ್ಕಾರದ ಪುಡಿ. ಇದಕ್ಕೆ ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಹಾಕೋತಾ ಇದ್ದೀನಿ. ನಾನು 2 ಲೋಟ ಅಕ್ಕಿ ತಗೊಂಡಿದ್ದೆ. ಈಗ ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ನೀಟಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ 4 ಲೋಟ ನೀರು ಹಾಕೋತಾ ಇದ್ದೀನಿ. ಈ ಸೊಪ್ಪಲ್ಲಿ ಪಲ್ಯ, ಜ್ಯೂಸು, ತಂಬಳಿ, ಸಾಂಬಾರು ತುಂಬ ರೀತಿ ಮಾಡ್ತಾರೆ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಒಂದು ಕುದಿ ಬರೋವರೆಗೂ ಮುಚ್ಚಳ ಮುಚ್ಚಿಡ್ತೀನಿ. ಈಗ ಅಕ್ಕಿ ಅರ್ಧ ಬೆಂದಿದೆ. ಈ ರೀತಿ ಪಲಾವ್ ಮಾಡೋದಾದರೆ ಸ್ವಲ್ಪ ಅಕ್ಕಿ ಅರ್ಧ ಬೆಂದ ಮೇಲೆ ನಾವು ಮುಚ್ಚಳನ ಕ್ಲೋಸ್ ಮಾಡಬೇಕು. ಇಲ್ಲಾಂದರೆ ಮಸಾಲೆ ಎಲ್ಲ ಬಂದು ಮೇಲೆ ಕೂತ್ಕೊಬಿಡುತ್ತೆ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ನೀವು ಕೂಡ ಖಂಡಿತವಾಗಿಯೂ ಈ ರೆಸಿಪಿನ ಮಾಡಿ ನೋಡಿ, ತುಂಬಾ ಸೂಪರ್ ಆ್ಯಂಡ್ ಸಖತ್ತಾಗಿರುತ್ತೆ. ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನನ್ನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.